Hello friends, welcome to Chaithralishika YouTube channel. ನಾನಿವತ್ತು ಮಾಡ್ತಿರೋಂತಹ ರೆಸಿಪಿ ಮಶ್ರೂಮ್ ಕರ್ರಿ ಅಥವಾ ಮಶ್ರೂಮ್ ಗ್ರೇವಿ. ಸೊ ಬನ್ನಿ, ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸನ್ನು ನೋಡೋಣ. ನಾನು ಇಲ್ಲಿ ಮೊದಲನೇದಾಗಿ ಒಂದು ಪ್ಯಾಕ್ ಮಶ್ರೂಮನ್ನು ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು. ನೀವು ನೋಡ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಸಾಸಿವೆ ಮತ್ತು ಇಲ್ಲಿ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಎಷ್ಟು ಬೇಕಾದರೂ ತೊಗೋಬೋದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಉದ್ದಿಗೆ ಕಟ್ ಮಾಡ್ಕೊಂಡಿರುವಂತಹ ಆನಿಯನ್ಸ್ ಮತ್ತು ಪಲಾವ್ ಐಟಮ್ಸ್ ಏನೇನಿದೆಯೋ ಚಕ್ಕೆ, ಲವಂಗ, ಸೋಂಪು ಇದೆಲ್ಲ ಇರುತ್ತಲ್ವ ಅದು, ಮತ್ತು ಟೊಮೆಟೊ, ಕರಿಬೇವು ಸೊಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಗೋಡಂಬಿ, ಇದಿಷ್ಟು ಬೇಕಾಗತ್ತೆ. ಇದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು. ಬನ್ನಿ, ರುಬ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸನ್ನು ನೋಡೋಣ. ಮೊದಲನೇದಾಗಿ ನಾನು ಮಿಕ್ಸಿ ಜಾರಿಗೆ ಟೊಮೆಟೊವನ್ನು ಹಾಕ್ಕೊಳ್ತಿದ್ದೀನಿ ಮತ್ತು ಗೋಡಂಬಿ ಹಾಕ್ಕೊಳ್ತಿದ್ದೀನಿ. ಇದಿಷ್ಟೇ ರುಬ್ಕೋಬೇಕಾಗಿರುವಂಥದ್ದು. ಈಗ ನೀವು ಗ್ಯಾಸ್ ಸ್ಟವನ್ನು ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಬಿಸಿಯಾದ ನಂತರ ಎಣ್ಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆ ಒಂಚೂರು ಬಿಸಿಯಾದ ನಂತರ ಪಲಾವ್ ಐಟಮ್ಸ್ ಏನೇನಿದೆಯೋ, ಪಲಾವ್ ಎಲೆ, ಚಕ್ಕೆ, ಲವಂಗ, ಸೋಂಪು ಇದೆಲ್ಲ ಏನಿದೆಯೋ ಟೋಟಲಾಗಿ ನೀವು ಏನೇನನ್ನು ಯೂಸ್ ಮಾಡ್ತೀರೋ ಅದನ್ನ ಎಲ್ಲವನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಹಾಕಿ ಒಂದು ಸ್ವಲ್ಪ ರೋಸ್ಟ್ ಆಗಬೇಕು, ಅಲ್ಲಿ ತನಕ ಬಾಡಿಸ್ಕೊಡಿ. ಸೊ ನೋಡ್ತಿದ್ದೀರಲ್ವ, ಈ ಥರ ಹಾಕಿಬಿಟ್ಟು ಬಾಡಿಸ್ಕೊಡ್ತಾ ಬನ್ನಿ. ಅದು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಬಾಡಿಸ್ಬೇಕು, ಏಕೆಂದರೆ ಜಾಸ್ತಿ ಉರಿ ಕೊಟ್ಟರೆ ಸೀದೋಗೋ ಅಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಈ ಥರ ಬಾಡಿಸ್ಕೊಡ್ತಾ ಬನ್ನಿ. ನಾನು ಇಷ್ಟೇ ಹಾಕಿರೋವಂಥದ್ದು. ಸೊ ನೀವು ಬೇಕಾದರೆ ಬೇರೆ ಬೇರೆ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೀವು ಚಕ್ಕೆ, ಲವಂಗ, ಕೇಸರಿ, ಏಲಕ್ಕಿ ಈ ಥರ ನೀವು ಏನು ಪಲಾವ್ಗೆ ಯೂಸ್ ಮಾಡ್ತಿರೋ items same as it is ಅದೇ ಥರ ನೀವು ಬೇಕಾದರೆ ಹಾಕ್ಕೋಬೋದು. ಇದಾದಮೇಲೆ ಸಾಸಿವೆನ ಹಾಕಿ, ಸಾಸಿವೆ ಚಿಟಪಟ ಅಂದಾಗ ಆನಿಯನ್ಸನ್ನು ಆ್ಯಡ್ ಮಾಡಿ. ಸ್ಲೈಸಾಗಿ ಕಟ್ ಮಾಡಿರುವಂತಹ ಆನಿಯನ್ಸ್ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಬಾಡಿಸ್ಕೊಳ್ತಾ ಬನ್ನಿ. ಬಾಡಿಸ್ತಾ ಬರ್ತಾ ಇದ್ದ ಹಾಗೆ ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ. ಸೊ ಕಂದು ಬಣ್ಣ ಬರೋ ತನಕ ಈ ಥರ ಬಾಡಿಸ್ಕೊಡಿ. ಸ್ವಲ್ಪ ನಿಧಾನ ಉರಿಯಲ್ಲೇ ಇಟ್ಕೊಂಡು ಬಾಡಿಸ್ಬೇಕು, ಯಾಕಂದರೆ ಸೇಮ್ ಆವಾಗಲೇ ಹೇಳ್ದಾಗೆ ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ.
ಸೊ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಈ ಥರ ಕಲಿಸ್ಕೊಡ್ತಾ ಬಂದ ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಾಗ, ಒಂದು 1 ಮಿನಿಟ್ ಆ ಥರ ಬಿಟ್ಟಾಗ ಈ ಥರ ಬರುತ್ತೆ. ಈ ಟೈಮಲ್ಲಿ ಒಂದು ಸ್ವಲ್ಪ ಮಧ್ಯಕ್ಕೆ ಗ್ಯಾಪನ್ನು ಮಾಡಿಕೊಂಡು ಅದಕ್ಕೆ ನೀವು ಏನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಯೋ ಕುಟ್ಕೊಂಡಿರೋ ಅಂಥದ್ದನ್ನು, ಇಲ್ವ ಯಾವುದಾದ್ರೂ ಓಕೆ, ಅದರಲ್ಲಿ ಹಾಕಿ ಒಂದು ಸ್ವಲ್ಪ ಕಹಿ ವಾಸನೆ ಹೋಗೋ ತನಕ ಹಸಿ ವಾಸನೆ ತಿರುಗಿಸ್ಕೊಡ್ತಾ ಬರಬೇಕು. ಈ ಥರ ಬಾಡಿಸ್ಕೊಡ್ತಾ ಬಂದಾಗ ಅದರ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಆ ಟೈಮಲ್ಲಿ ನೀವು ಏನು ಗೋಡಂಬಿ ಮತ್ತು ಟೊಮೊಟೊನ ರುಬ್ಕೊಂಡಿದ್ದೀರೋ ಆ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ನೋಡ್ತಿದ್ದೀರಲ್ಲ, ಈ ಥರ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಡ್ತಾ ಬರಬೇಕು. ಈ ಥರ 1 ಆರ್ 2 ಮಿನಿಟ್ಸ್ ಬಿಟ್ಟಾಗ ಅದು ಎಲ್ಲ ಬಾಯ್ಲ್ ಆಗಿ ಆಯಿಲ್ ಪ್ರೊಡ್ಯೂಸ್ ಆಗುತ್ತೆ. ನೋಡ್ತಿರ್ಬೋದು ಯಾವ ಥರ ಆಗಿದೆ ಅಂತ. ಈ ಥರ ಆಗೋ ತನಕ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕು. ಇದೆಲ್ಲವೂ ಕೂಡ ಸ್ವಲ್ಪ ಸಣ್ಣ ಉರಿಲೇ ಇಟ್ಕೊಂಡು ನೀವು ಮಾಡಬೇಕು. ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿಕೊಂಡು ಮಧ್ಯ ಮಧ್ಯದಲ್ಲಿ ಕಲಿಸ್ಕೊಡ್ತಾ ಬರಬೇಕು. ಅದಾಗಿದ್ದಾದಮೇಲೆ ನೀವು ಏನು ಗರಂ ಮಸಾಲ, ಧನಿಯಾ ಪೌಡರು, ಖಾರದ ಪುಡಿ ಏನಿದೆಯೋ ಇದನ್ನೆಲ್ಲವನ್ನು ಹಾಕ್ಕೊಂಡು ಕಲಿಸ್ಕೊಡ್ತಾ ಬರಬೇಕು. ಇದು ಕೂಡ ಸ್ವಲ್ಪ ಹೊತ್ತು ಇದ್ದಾಗ ಸೇಮ್ ಎಲ್ಲನೂ ಕುಕ್ಕಾಗಿ ಎಲ್ಲವೂ ಬೆರೆತು ಒಂದು ಸ್ವಲ್ಪ ಅರೋಮ ಬರುತ್ತೆ. ಆ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಆಗ ಆಯಿಲ್ ಕೂಡ ಮೇಲೆ ತೇಲೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು, ಈ ಥರ ಕಲಿಸ್ಕೊಳ್ಳಿ. ಸೊ ಇದೇ ಟೈಮು ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ ಎಷ್ಟು ಉಪ್ಪು ಹಾಕ್ತಿದ್ದೀನಿ ಅಂತ. ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಗೊತ್ತಿರೋರು ಓಕೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಬೇಕಾದರೆ ಲಾಸ್ಟಲ್ಲಿ ನೀವು ರುಚಿನ ನೋಡಿ, ಟೇಸ್ಟು ಸ್ವಲ್ಪ ಸಪ್ಪೆ ಆ ಥರ ಏನಾನ ಇದ್ದರೆ ಒಂಚೂರು ಆ್ಯಡ್ ಮಾಡ್ಕೋಬೋದು. ಸೊ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಈ ಥರ ಗ್ರೇವಿ ನಮಗೆ ಸಿಗುತ್ತೆ ನೋಡೋದಕ್ಕೆ. ಈ ಟೈಮಲ್ಲಿ ನೀವು ಒಂದು ಸ್ವಲ್ಪ ಕಲಸ್ಕೊಟ್ಟು ಏನು ಮಶ್ರೂಮನ್ನು ಕಟ್ ಮಾಡ್ಕೊಂಡಿದ್ದೀರೋ, ತೊಳೆದಿಟ್ಕೊಂಡಿದ್ದೀರೋ ಆ ಮಶ್ರೂಮನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಡ್ ಮಾಡಿಕೊಂಡು ಕಲಸ್ಕೊಡಿ, ಅಂದರೆ ತಿರುಗಿಸ್ಕೊಡ್ತಾ ಬನ್ನಿ. ಈ ಯಾವುದಕ್ಕೂ ಇದಕ್ಕೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ ಫಸ್ಟೇ, ಯಾಕಂದರೆ ಮಶ್ರೂಮಲ್ಲಿ ನೀರಿನ ಅಂಶ ತುಂಬಾ ಇರುತ್ತೆ. ಸೊ ವಾಟರ್ ಕಂಟೆಂಟ್ ಇರೋದ್ರಿಂದ ನೀವು ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಈ ಥರ ಕಲಿಸ್ಕೊಟ್ಟಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿಕೊಂಡು ಬಿಟ್ಟಿದ್ದೀರಾ ಅಂತಂದರೆ ಈ ಥರ ಗ್ರೇವಿ ಸ್ವಲ್ಪ ಸಾಫ್ಟ್ನೆಸ್ ಆಗಿ ಸಿಗುತ್ತೆ ನಿಮಗೆ.
ಸೊ ಇದೇ ಥರ ಒಂದು 2-3 ಮಿನಿಟ್ಸ್ ನೀವು ನೋಡ್ಕೊಳ್ತಾ, ಕಲಿಸ್ಕೊಡ್ತಾ, ಲಿಡ್ ಕ್ಲೋಸ್ ಮಾಡ್ತಾ, ಒಂದು ಪ್ಲೇಟನ್ನು ಇಟ್ಟು ಮಾಡ್ತಾ ಬಂದರೆ ಈ ಥರ ಕನ್ಸಿಸ್ಟೆನ್ಸಿ ನಿಮಗೆ ಸಿಗುತ್ತೆ. ಈ ಟೈಮಲ್ಲಿ ನಿಮಗೆ ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಮಾತ್ರ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಹಾಕಿ. ಆ ಟೈಮಲ್ಲಿ ನೋಡ್ಕೋಬೇಕು. ನೀವು ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಸಾಂಬಾರು ಟೈಪಲ್ಲಿ ಆಗಿಬಿಡುತ್ತೆ. ನಿಮಗೆ ಯಾವ ಥರ ಗ್ರೇವಿ ಬೇಕೋ ಆ ಟೈಪಲ್ಲಿ ನೀವು ವಾಟರನ್ನು ಆ್ಯಡ್ ಮಾಡಿಕೊಂಡ್ರೆ ಸಾಕು. ಇದು ಜಾಸ್ತಿ ಹೊತ್ತೇನು ಕುಕ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮಶ್ರೂಮ್ ಬೇಗನೆ ಬೆಂದ್ಕೊಳ್ಳುತ್ತೆ. ಸೊ ಈ ಟೈಮಲ್ಲಿ ನೀರು ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಕುಕ್ ಆಗೋದಕ್ಕೆ ಬಿಡಿ. ಅದಾಗಿದ್ದಾದಮೇಲೆ ಬೇಕಾದರೆ ನೀವು ನೋಡಿ, ಈ ಥರ ಆಗಿರುತ್ತೆ. ಈ ಟೈಮಲ್ಲಿ ನೀವು ಕರೆಕ್ಟಾಗಿ ಉಪ್ಪು ಖಾರ ಇದೆಯಾ ಅಂತ ನೋಡಿ ಆಮೇಲೆ ಸರ್ವ್ ಮಾಡ್ಕೋಬೋದು. ನೋಡಿ, ಈ ಥರ ಬಂದಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ, ಹೇಗೆ ಬಂದಿದೆ ಅಂತ. I hope ಇದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟನ್ನು ಮಾಡಿ. ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ತಲುಪುತ್ತೆ. Thank you, thank you so.